ಮುಗ್ಗರಿಸಿದ ಗುಂಡಪ್ಪ. ಗುಂಡಪ್ಪ ಮುನ್ನಿ ಎಲ್ಲರೊಡನೆ ಶಾಲೆಗೆ ರಜೆಯಿದ್ದ ಕಾರಣ ಮಸ್ತಿ ಮಾಡಲು ನದಿ ತೀರಕ್ಕೆ ವಿಹಾರಕ್ಕೆ ಬಂದರು. ಬಿಸಿಲ ಹೊಡೆತಕ್ಕೆ ನದಿಯ ತಣ್ಣ ನೀರು ಗುಂಡಪ್ಪನಿಗೆ ಬಹಳ ಹಿತವೆನಿಸಿತು. ಮಕ್ಕಳೊಡನೆ ಗುಂಡಪ್ಪ ಮಸ್ತಾಗಿ ಈಜಾಡುತ್ತಿದ್ದನು. ಈಜಾಡಿ ದಣಿದು ಹೊಟ್ಟೆ ಹಸಿದುದರಿಂದ ಮಕ್ಕಳು ನೀರಿನಿಂದ ಹೊರಬರುತ್ತಾರೆ. ಗುಂಡಪ್ಪನಿಗೆ ಹಸಿವಿಗಿಂತ ಬಿಸಿಲದಗೆ ತಣಿಸುವುದೇ ಇಷ್ಟಪಡುತ್ತಾನೆ. ಈಜುತ್ತಾ ಈಜುತ್ತಾ ಗುಂಡಪ್ಪ ಸುಸ್ತಾಗಿ ಬಿಡುತ್ತಾನೆ. ನೀರಿನಿಂದ ಹೊರಬಂದು ಮೊದಲು ಊಟ ಕೇಳುತ್ತಾನೆ. ಮುನ್ನಿ,
ಗುಂಡಪ್ಪನನ್ನು ನೋಡಿರಿ, ಸ್ನಾನ ಮಾಡಿ ಎಷ್ಟು ವರ್ಷಗಳಾಗಿ ಹೋಗಿವೆಯೋ. ಉಳಿದಿರುವ ಮೂರು ಕೂದಲು ಸಹ ನೇರವಾಗಿ ಬಿಟ್ಟಿವೆ.
ಗುಂಡಪ್ಪ, ಈಗ ನನಗೆ ಮೊದಲು ಊಟ ಕೊಟ್ಟುಬಿಡಿ, ಹೊಟ್ಟೆಯಲ್ಲಿ ಇಲಿಗಳು ಓಡಾಡುತ್ತಿವೆ ಎನ್ನುತ್ತಾ ಗುಂಡಪ್ಪ ಸುಸ್ತಾಗಿ ಕಣ್ಣು ಗುಡ್ಡೆಗಳನ್ನು ಮೇಲೆ ಮಾಡಿ ಮುಚ್ಚುತ್ತಿರಲು ಮುನ್ನಿ,
ಈಗ ನೋಡಿರಪ್ಪ, ಗುಂಡಪ್ಪ ಬಿದ್ದ ಬಿದ್ದ.
ಎಂದು ಹೇಳಿದ್ದೇ ತಡ ಗುಂಡಪ್ಪ ದುಡುಂ ಎಂದು ಮುಗ್ಗರಿಸಿ ಬಿದ್ದ. ಮುನ್ನಿ ಗುಂಡಪ್ಪನ ಮೂತಿಗೆ ಮೆತ್ತಿಕೊಂಡ ಮಣ್ಣು ಮರಳನ್ನು ಒರೆಸುತ್ತಿದ್ದಳು. ಮುನ್ನಿ,
ಗುಂಡಪ್ಪ, ನೀನ್ಯಾಕೆ ಇಷ್ಟು ಹೊತ್ತಾದ ಮೇಲೆ ಊಟ ಮಾಡಿದೆ? ಈಗ ನೋಡು ನೀನು ಹೇಗೆ ಬಿದ್ದೆ. ಯಾಕ್ ಬೇಕಿತ್ತು ನಿನಗೆ? ರಾಮ ರಾಮ.
ಸ್ವಲ್ಪ ಸಮಯ ಸುಧಾರಿಸಿಕೊಂಡು ಎಲ್ಲರೂ ಮನೆಗೆ ವಾಪಸ್ ಹೊರಟರು.